ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Sagar update channel. So ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂತಂದ್ರೆ, ಸೊ ಈಗ ಎಲ್ಲ ಒಂದು ಯಾರೆಲ್ಲ 2024ರಲ್ಲಿ ಗ್ರಾಜುಯೇಟೆಡ್ ಕೋರ್ಸಸ್ ಮಾಡಿದೀರಾ, ಡಿಪ್ಲೊಮಾ ಆಗ್ಲಿ ಅಥವಾ ಗ್ರಾಜುಯೇಟೆಡ್ ಕೋರ್ಸ್ ಮಾಡಿರೋರು ವಿದ್ಯಾರ್ಥಿಗಳು ಪಾಸ್ ಆಗಿದ್ದೀರಾ, ಸೊ ಅಂತ ಒಂದು ವಿದ್ಯಾರ್ಥಿಗಳ ವಾಟ್ಸಪ್ಗೆ ಒಂದು ಕರ್ನಾಟಕ ಸರ್ಕಾರದಿಂದ ಒಂದು ಅಫಿಷಿಯಲ್ ಆಗಿ ಒಂದು ಮೆಸೇಜ್ ಬಂದಿದೆ. ಸೊ ಅದು ಏನಪ್ಪಾ ಅಂತಂದ್ರೆ, ಅದು ಏನಕ್ಕೆ ಬಂದಿದೆ ಅಂತ ಕೆಲವರಿಗೆ ಡೌಟ್ಸ್ ಇದೆ. ಸೊ ಯಾರೆಲ್ಲ ಈಗ 2024 ನಲ್ಲಿ ನೀವು ಈಗ ಗ್ರಾಜುಯೇಟೆಡ್ ಕೋರ್ಸಸ್ ಮಾಡ್ಬಿಟ್ಟು ನೀವು ಪಾಸ್ ಆಗಿದ್ದೀರಾ ಅಂತವ್ರು ಈಗ ವಾಟ್ಸಪ್ ನಲ್ಲಿ ಬಂದಿರತಕ್ಕಂತ ಮೆಸೇಜ್ ಏನಕ್ಕೆ ಬಂದಿದೆ ಅಂತಂದ್ರೆ, ನೀವು ಅಂತ ವಿದ್ಯಾರ್ಥಿಗಳು ಯುವನಿಧಿಗೆ, ಯುವನಿಧಿ ಸ್ಕ್ಯಾಮ್ ಅಂದ್ರೆ ಯುವನಿಧಿ ಯೋಜನೆಗೆ ನೀವು ಎಲಿಜಿಬಲ್ ಇದ್ದೀರಾ, ಸೊ ನೀವು ಅಪ್ಲಿಕೇಶನ್ ಹಾಕ್ಬೋದು ಅಂತೇಳಿ ಅದು ಒಂದು ವಾಟ್ಸಪ್ ನಲ್ಲಿ ಒಂದು ಮೆಸೇಜ್ ಬಂದಿದೆ. ಸೊ ನಿಮ್ಮ ಒಂದು ಮೊಬೈಲ್ ಮುಖಾಂತರ ನೀವು ಯುವನಿಧಿಗೆ ನೀವು ಅರ್ಜಿನ ಸಲ್ಲಿಸಬಹುದು. ಸೊ ಅರ್ಜಿನ ಸಲ್ಲಿಸೋಕ್ ಮುಂಚೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂತ ನೋಡೋದಾದ್ರೆ, ನಿಮ್ಮ ಒಂದು ಆಧಾರ್ ಕಾರ್ಡು, ಮೊಬೈಲ್ ನಂಬರು, SSLC ಇದು ರಿಜಿಸ್ಟರ್ ನಂಬರು, ಅಂದ್ರೆ ಹಾಲ್ ಟಿಕೆಟ್ ನಂಬರ್ ಇರುತ್ತಲ್ವಾ ಅದು, ಮತ್ತೆ ಬಂದ್ಬಿಟ್ಟು ನಿಮ್ಮ ಒಂದು PUC register number. So ಇಷ್ಟು ಬೇಕಾಗುತ್ತೆ. ಮತ್ತೆ SSLC register ನಂಬರ್ದು, SSLC marks ಕಾರ್ಡ್ದು ಒಂದು ಫೈಲ್ ಬೇಕಾಗುತ್ತೆ, 1 MB ನಲ್ಲಿ ಮಾಡ್ಕೋಬೇಕು. ಸೊ ಅದು ಅಷ್ಟು ಇಷ್ಟು ರೆಡಿ ಮೊಬೈಲ್ ಮುಖಾಂತರ ಯುವನಿಧಿಗೆ ಯಾವ ರೀತಿ ಅರ್ಜಿನ ಸಲ್ಲಿಸಬೇಕಂತ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ನಿಮ್ಗೆ ತಿಳಿಸ್ಕೊಡ್ತೀನಿ.
ನಿಮ್ಮ ಒಂದು ಮಾಡ್ಕೊಳ್ಳಿ.
ಸೊ ನೀವೇನಾದ್ರೂ ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೋನಲ್ಲಿ ಬಂದ್ಬಿಟ್ಟು ಗೂಗಲ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಸೊ ಗೂಗಲ್ ಬ್ರೌಸರ್ನ ಓಪನ್ ಮಾಡ್ಕೊಂಡ್ಮೇಲೆ ಸರ್ಚ್ ಬಾರ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಸಿಂಪಲ್ ಆಗಿ ಸೇವಾ ಸಿಂಧು ಅಂತ ನೀವು ಟೈಪ್ ಮಾಡಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ಮೇಲೆ ನೋಡ್ಕೊಳ್ಳಿ, ಇಲ್ಲಿ ಸೇವಾ ಸಿಂಧು ಅಂತ ಫಸ್ಟ್ನೇ ವೆಬ್ಸೈಟ್ ಶೋ ಆಗ್ತಿದೆಯಲ್ವಾ, ಈ ಒಂದು ವೆಬ್ಸೈಟ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಸೊ ಕ್ಲಿಕ್ ಮಾಡ್ಕೊಂಡ್ಮೇಲೆ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಕರ್ನಾಟಕ ಸರ್ಕಾರ ಸೇವಾ ಸಿಂಧು ಒಂದು ಅಫಿಷಿಯಲ್ ವೆಬ್ಸೈಟ್, ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ನೀವು ಫಸ್ಟೇ ಲಾಗಿನ್ ಮಾಡ್ಕೊಂಡಿರ್ಬೇಕು. ಲಾಗಿನ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸೊ ನಿಮ್ಮ ಒಂದು ಮೊಬೈಲ್ ನಂಬರ್ ಅಥವಾ ಆಧಾರ್ ಕಾರ್ಡ್ ನಂಬರ್ ಹಾಕ್ಬಿಟ್ಟು ನೀವು ಲಾಗಿನ್ ಮಾಡಿ ಬಂದಿಲ್ಲ ಅಂತಂದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡಿ ಅಂತ ಕಾಮೆಂಟ್ ಹಾಕಿ, ನಾನು ನಿಮ್ಗೆ ಹೇಗ್ ಲಾಗಿನ್ ಆಗ್ಬೇಕಂತ ತಿಳಿಸ್ಕೊಡ್ತೀನಿ. ಈಗೇನ್ ಮಾಡ್ಬೇಕಪ್ಪ ಅಂತಂದ್ರೆ, ಫಸ್ಟ್ ಇಲ್ಲಿ ಲಾಗಿನ್ ಆಗಿರ್ತೀರಲ್ವಾ, ನಿಮ್ಮ ಒಂದು ಫೋನ್ ನಂಬರು ಮತ್ತೆ ಇಲ್ಲಿ ಪಾಸ್ವರ್ಡ್ನ ಹಾಕ್ಬೇಕು. ಹಾಕಿದ್ಮೇಲೆ ಇಲ್ಲಿ ಕ್ಯಾಪ್ಚಾ ಕೊಟ್ಟವರಲ್ಲ ಕೆಳಗಡೆ, ಅದನ್ನ ಇಲ್ಲಿ ಎಂಟರ್ ಕ್ಯಾಪ್ಚನಲ್ಲಿ ಕರೆಕ್ಟ್ ಆಗಿ ಫಿಲ್ ಮಾಡಿದ ನಂತರ ಈ ಸಬ್ಮಿಟ್ ಮೇಲೆ ನೀವು ಕ್ಲಿಕ್ ಮಾಡಿ. ಸೊ ಸಬ್ಮಿಟ್ ಮೇಲೆ ನೀವು ಕ್ಲಿಕ್ ಮಾಡಿ ಸ್ವಲ್ಪ ವೇಟ್ ಮಾಡಿದ್ಮೇಲೆ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ 3 ಡಾಟ್ಸ್ ಶೋ ಆಗ್ತಿದೆಯಲ್ವಾ, ಈ ಒಂದು 3 ಡಾಟ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಸೊ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ಮೇಲೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಅಪ್ಲೈ ಫಾರ್ ಸರ್ವಿಸಸ್ ಅಂತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ವ್ಯೂ ಆಲ್ ಅವೈಲಬಲ್ ಸರ್ವಿಸ್ ಅಂತಿದೆ ಅಲ್ವಾ, ಈ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ಮೇಲೆ ನೋಡ್ಕೊಳ್ಳಿ, ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಸರ್ಚ್ ಅಂತಿದೆ ಅಲ್ವಾ, ಸೊ ಇಲ್ಲಿ ಬಂದ್ಬಿಟ್ಟು ನೀವು ಯುವ ನಿಧಿಗೆ ಅಪ್ಲಿಕೇಶನ್ ಹಾಕ್ಬೇಕಲ್ವಾ, ಇಲ್ಲಿ ಸಿಂಪಲ್ ಆಗಿ ಇಲ್ಲಿ ಯುವ ಅಂತ ನೀವು ಟೈಪ್ ಮಾಡಿ. ಸೊ ಟೈಪ್ ಮಾಡಿದ್ಮೇಲೆ ನೋಡ್ಕೊಳ್ಳಿ, ಇಲ್ಲಿ ಕೆಳಗಡೆ ಅಪ್ಲಿಕೇಶನ್ ಫಾರ್ ಯುವನಿಧಿ ಸ್ಕ್ಯಾಮ್ ಅಂತಿದೆ ಅಲ್ವಾ, ಯುವನಿಧಿ ಯೋಜನೆಗೆ ಅರ್ಜಿ ಅಂತ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಸೊ ಕ್ಲಿಕ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ವೇಟ್ ಮಾಡ್ಬೇಕಾಗುತ್ತೆ. ವೇಟ್ ಮಾಡ್ಕೊಂಡು ನೋಡಿದ್ಮೇಲೆ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡ್ ಬನ್ನಿ ನೀವು. ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ನೋಡಿ, ಇಲ್ಲಿ ಸೆಲ್ಫ್ ಡಿಕ್ಲರೇಷನ್ ಇದು ಕನ್ಸೆಂಟ್ ಅಂತಲ್ಲಿ ಸ್ವಯಂ ಘೋಷಣೆ. ಇದೇನಿಲ್ಲಪ್ಪ, ನಿಮ್ಗೆ ಟೈಮ್ ಇದ್ರೆ ಸೊ ನೀವು ಓದ್ಕೊಳ್ಳಿ, ಇಲ್ಲ ಅಂತಂದ್ರೆ ಇಲ್ಲಿ ಸಿಂಪಲ್ ಆಗಿ ನೀವು ಯುವ ನಿಧಿಗೆ ಅರ್ಜಿ ಸಲ್ಲಿಸ್ಬೇಕಂತ ಇಲ್ಲಿ ಡಿಕ್ಲರೇಷನ್ ಕೇಳ್ತೈತೆ ಅದು. ಇಲ್ಲಿ ಎಸ್ ಅಂತ ಕೊಡಿ. ಸೊ ಎಸ್ ಅಂತ ಕೊಟ್ಮೇಲೆ ಕೆಳಗಡೆ ಅಪ್ಲಿಕೆಂಟ್ ಡೀಟೇಲ್ಸ್ ಅಂದ್ರೆ ಅರ್ಜಿದಾರರ ವಿವರಗಳು. ಫಸ್ಟ್ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ನೀವು ಅಪ್ಲಿಕೇಶನ್ ಹಾಕೋಕ್ಕಿಂತ ಮುಂಚೆನೆ ಆಧಾರ್ ಅಥೆಂಟಿಕೇಶನ್ ಮಾಡ್ಬೇಕು, ಆಧಾರ್ ದೃಢೀಕರಣ. ಈಗ ಎಲ್ಲಿ ಕ್ಲಿಕ್ ಮಾಡ್ಬೇಕಂದ್ರೆ ಇಲ್ಲಿ ಆಧಾರ್ ಅಥೆಂಟಿಕೇಶನ್ ಅಂತಿದೆ ಅಲ್ವಾ, ಈ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡಿಬಿಟ್ಟು ಸೊ ನೋಡ್ಕೊಳ್ಳಿ, ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಇ ಮಾಡ್ಕೋಬೇಕು. ಇಲ್ಲಿ ಆಧಾರ್ ಸಂಖ್ಯೆ ಅಂತ ಶೋ ಆಗ್ತಿದೆ ಅಲ್ವಾ, ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್ನ ಹಾಕ್ಬೇಕು. ಸೊ ಆಧಾರ್ ಕಾರ್ಡ್ ನಂಬರ್ ಹಾಕಿದ್ಮೇಲೆ ಇಲ್ಲಿ ನನ್ನ ಆಧಾರ್ ಮಾಹಿತಿ ಅಂತ ಶೋ ಆಗ್ತಿದೆ, ಅದ್ರ ಪಕ್ಕನೇ ಒಂದು ಬಾಕ್ಸ್ ಶೋ ಆಗ್ತಿದೆ ಅಲ್ವಾ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡು ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬಂದು ಇಲ್ಲಿ OTP ನ ಸೆಲೆಕ್ಟ್ ಮಾಡಿ. ಇಲ್ಲಿ ಫಿಂಗರ್ ಪ್ರಿಂಟ್ ನ ಯಾರು ಸೆಲೆಕ್ಟ್ ಮಾಡಬೇಡಿ. OTP ನ ಸೆಲೆಕ್ಟ್ ಮಾಡಿದ್ಮೇಲೆ ಇಲ್ಲಿ OTP ಪಡೆಯಿರಿ ಅಂದ್ರೆ ಜನರೇಟ್ OTP ಅಂತ ಶೋ ಆಗ್ತಿದೆ ಅಲ್ವಾ, ಈ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡು ಇಲ್ಲಿ OTP ಅನ್ನು SMS ಮೂಲಕ ನಿಮ್ಮ ಒಂದು ಇದು ಇರುತ್ತಲ್ವಾ ಆಧಾರ್ ಕಾರ್ಡ್ ಅಲ್ಲಿ ಮೊಬೈಲ್ ನಂಬರ್ ಲಿಂಕ್, ಅದಕ್ಕೆ ಬರುತ್ತೆ. ಈ OTP ನ ನೀವು ಕಾಪಿ ಮಾಡ್ಕೊಂಡ್ಬಿಟ್ಟು ಇಲ್ಲಿ ನಾನು ಕಾಪಿ ಮಾಡೋನಿ, ಕಾಪಿ ಮಾಡಿಬಿಟ್ಟು ಇದನ್ನ ನೀವು ಅಲ್ಲಿ ಫಿಲ್ ಮಾಡಬೇಕು. ನಂತರ ಇಲ್ಲಿ ಸಲ್ಲಿಸಿ ಸಬ್ಮಿಟ್ ಅಂತಿದೆ ಅಲ್ವಾ, ಈ ಒಂದು ನೀವು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡಿ ನಿಮ್ಗೆ ಹೋಮ್ ಪೇಜ್ಗೆ ಕರ್ಕೊಂಡ್ ಬರುತ್ತೆ. ನೀವು ಎಲ್ಲಿದ್ದೀರಾ ಸೊ ಅಲ್ಲಿಗೆನೆ ಕರ್ಕೊಂಡ್ ಬರುತ್ತೆ, ಹೋಮ್ ಪೇಜ್ಗೆನೆ ಕರ್ಕೊಂಡ್ ಬರುತ್ತೆ. ಈಗ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಇಲ್ಲಿ ಸಿಂಪಲ್ ಆಗಿ ಗೆಟ್ ಆಧಾರ್ ಡೀಟೇಲ್ಸ್ ಅಂತ ಶೋ ಆಗ್ತಿದೆ ಅಲ್ವಾ ಕೆಳಗಡೆ ಒಂದು ಆಪ್ಷನ್ಸ್, ಈ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಬೇಕು. ಸೊ ಕ್ಲಿಕ್ ಮಾಡಿದಾಗ ನಿಮ್ಮ ಒಂದು ಆಧಾರ್ ಕಾರ್ಡ್ ನಲ್ಲಿ ಇರ್ತಕ್ಕಂಥ ಹೆಸರು ಅದ್ ಅಲ್ಲಿ ಶೋ ಆಗುತ್ತೆ. ಮತ್ತೆ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಎಲ್ಲಾನು ಇಲ್ಲಿ ಕರೆಕ್ಟ್ ಆಗಿ ಫಿಲ್ ಆಗುತ್ತೆ. ಇಲ್ಲಿ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಕೆಳಗಡೆ ಇಲ್ಲಿ ಪ್ರಮಾಣ ಪತ್ರದ ಪ್ರಕಾರ ಅರ್ಜಿದಾರ ಹೆಸರು ಮತ್ತು ಆಧಾರ್ ಕಾರ್ಡ್ ನಲ್ಲಿರುವ ಹೆಸರು ಒಂದೇ ಇದೆ ಅಂತ ಕೇಳ್ತೈತೆ, ಅಲ್ಲಿ ಶೋ ಆಗ್ತೈತೆ. ಸೊ ಇಲ್ಲಿ ನೀವು ಎಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಎಸ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬಂದ್ರೆ ನಿಮ್ ಮೇಲು ಮತ್ತೆ ನಿಮ್ಮ ಒಂದು ಫೋಟೋ, ನಂತರ ನಿಮ್ಮ ಒಂದು ಅಡ್ರೆಸ್. ಸೊ ಇದು ಕರೆಕ್ಟ್ ಆಗಿದೇನೋ ಇಲ್ವಾ ಅಂತ ಅದು ಅಲ್ಲಿ ಕೇಳ್ತೈತೆ. ಸೊ ನೀವು ಕರೆಕ್ಟ್ ಆಗಿದೆ ಅಂತಂದ್ರೆ ನೀವು ಎಸ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲ ಅಂತಂದ್ರೆ ನೋ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ನೀವು ಅಡ್ರೆಸ್ ನ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಇಲ್ಲಿ ನಾನು ನೋ ಮೇಲೆ ಕ್ಲಿಕ್ ಮಾಡವನಿ. ಸೊ ಕ್ಲಿಕ್ ಮಾಡಿದ್ಮೇಲೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಅಡ್ರೆಸ್ 1 ನಲ್ಲಿ ವಿಳಾಸ ಹಾಕಿ, ಮತ್ತೆ ಸೆಕೆಂಡ್ ವಿಳಾಸ 2 ನಲ್ಲಿನೂ ನಿಮ್ಮ ಒಂದು ಅಡ್ರೆಸ್ ಹಾಕಿ ಪೂರ್ತಿ. ನಂತರ ಇಲ್ಲಿ ಸೆಲೆಕ್ಟ್ ಇಲ್ಲಿ ಬಂದ್ಬಿಟ್ಟು ನಿಮ್ಮ ಒಂದು ಡಿಸ್ಟಿಕ್ ಕೇಳುತ್ತೆ, ಅರ್ಜಿದಾರರ ಜಿಲ್ಲೆ ಅಂತೇಳಿ. ಸೊ ನಿಮ್ಮ ಒಂದು ಜಿಲ್ಲೆನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಪ್ಲೀಸ್ ಸೆಲೆಕ್ಟ್ ತಾಲೂಕ್ ಅಂತ ಕೇಳುತ್ತೆ, ಇಲ್ಲಿ ನಿಮ್ಮೊಂದು ಸಬ್ ಡಿಸ್ಟಿಕ್ ನ ಸೆಲೆಕ್ಟ್ ಮಾಡಿ. ನಂತರ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಇಲ್ಲಿ ಪಿನ್ ಕೋಡ್ ಹಾಕ್ಬೇಕು. ನಿಮ್ಮ ಒಂದು ಜಿಲ್ಲೆದು ಪಿನ್ ಕೋಡ್ ಬರುತ್ತಲ್ವಾ, ಸೊ ಆ ಒಂದು ಪಿನ್ ಕೋಡ್ ಹಾಕಿದ್ಮೇಲೆ ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬಂದ್ರೆ ಇಲ್ಲಿ ಎಜುಕೇಶನ್ ಡೀಟೇಲ್ಸ್ ಕೇಳ್ತೈತೆ. ಸೊ ಎಜುಕೇಶನ್ ಡೀಟೇಲ್ಸ್ ಅಂದ್ರೆ ವಿದ್ಯಾರ್ಥಿಯ ವಿವರಗಳು. ಇಲ್ಲಿ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಕೋರ್ಸ್ ಅನ್ನು ಆಯ್ಕೆ ಮಾಡಿ ಅಂತ ಆಪ್ಷನ್ ಶೋ ಆಗ್ತಿದೆ ಅಲ್ವಾ, ಅಲ್ಲಿ ಬಂದ್ಬಿಟ್ಟು ನೀವು ಡಿಪ್ಲೊಮಾ ಮಾಡಿದ್ರೆ ಡಿಪ್ಲೊಮೊ, ಅಥವಾ ಈಗ ಡಿಗ್ರಿ ಅಂದ್ರೆ ಗ್ರಾಜುಯೇಟೆಡ್ ಕೋರ್ಸಸ್ ಮಾಡಿ ಪಾಸ್ ಆಗಿರ್ತೀರಲ್ವಾ? ಸೊ ಗ್ರಾಜುಯೇಟೆಡ್ ಕೋರ್ಸ್ ಇದ್ರೆ, ಪದವಿ ಇದ್ರೆ ಪದವಿನ ಸೆಲೆಕ್ಟ್ ಮಾಡಿ, ಡಿಪ್ಲೊಮಾ ಮಾಡಿದ್ರೆ ಡಿಪ್ಲೊಮಾ ಮಾಡಿ. ನಂತರ ಇಲ್ಲಿ UG, PG ಅಂತ ಆಯ್ಕೆ ಮಾಡಿ ಅಂತ ಹೇಳ್ತೈತೆ. ಅಲ್ಲಿ ಪ್ಲೀಸ್ ಸೆಲೆಕ್ಟ್ ಅಂತ ಇದೆ ಅಲ್ವಾ? ಸೊ UG ಅಂದ್ರೆ ಅಂಡರ್ ಗ್ರಾಜುಯೇಟೆಡ್, ಇದು PG ಅಂದ್ರೆ ಪೋಸ್ಟ್ ಗ್ರಾಜುಯೇಟೆಡ್. UG ಅಂದ್ರೆ ಪದವಿ ಕೋರ್ಸ್ ಮಾಡಿರ್ತಕ್ಕಂಥವ್ರಿಗೆ ಇದು UG ಅಂತಾರೆ. PG ಅಂದ್ರೆ PG ನಲ್ಲಿ ಇದ್ಕೊಂಡ್ಬಿಟ್ಟು ಓದ್ತಾರಲ್ವಾ, ಪೋಸ್ಟ್ ಗ್ರಾಜುಯೇಟೆಡ್ ಮಾಡಿರ್ತಾರೆ. ಸೊ PG ಅಂತ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ಪದವಿ ಮಾಡಿದ್ರೆ UG ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ. UG ಅಂತ ನಾನು ಸೆಲೆಕ್ಟ್ ಮಾಡ್ತೀನಿ. ಸೊ ನಂತರ ನೋಡ್ಕೊಳ್ಳಿ, ಡಿಗ್ರಿ ಇಯರ್ ಆಫ್ ಪಾಸಿಂಗ್ ಅಂದ್ರೆ ಪದವಿ ತೇರ್ಗಡೆ ಆದ ವರ್ಷ, ನೀವು ಡಿಗ್ರಿ ಯಾವಾಗ ಪಾಸ್ ಆಗಿದ್ದೀರಾ? ಸೊ 23ರಲ್ಲಿ ಪಾಸ್ ಆಗಿದ್ರೆ 23 ಹಾಕಿ. 24ರಲ್ಲಿ ಇವಾಗ ಯಾರು ಪಾಸ್ ಆಗಿದ್ದೀರಾ, ಯುವನಿಧಿಗೆ ಎಲಿಜಿಬಲ್ ಇದ್ದೀರಾ? ಸೊ 24ರಲ್ಲಿ ಪಾಸ್ ಆಗಿದ್ರೆ 24 ಅಂತ ಹಾಕಿ. ಸೊ 24 ಅಂತ ಹಾಕಿದ್ಮೇಲೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಇಲ್ಲಿ ಕೆಳಗಡೆ ಸೆಲೆಕ್ಟ್ ಯೂನಿವರ್ಸಿಟಿ ಬೋರ್ಡ್, ಇದು ಬೋರ್ಡ್ ನೇಮ್, ವಿಶ್ವವಿದ್ಯಾಲಯದ ಮಂಡಳಿ ನೇಮ್ ಏನಿದೆ ನೀವು ಅದನ್ನ ಇಲ್ಲಿ ಹುಡುಕ್ಬಿಟ್ಟು ನೀವು ಸೆಲೆಕ್ಟ್ ನ ಮಾಡ್ಬೇಕಾಗುತ್ತೆ. ಸೊ ಹಂಗ ಈಗ ನೋಡ್ಕೊಳ್ಳಿ, ನಾನು ಒಂದು ಯೂನಿವರ್ಸಿಟಿನ, ನಮ್ಮ ಒಂದು ಯೂನಿವರ್ಸಿಟಿನ ಇಲ್ಲಿ ಸೆಲೆಕ್ಟ್ ಮಾಡ್ತಾವ್ನಿ. ಸೊ ಸೆಲೆಕ್ಟ್ ಮಾಡಿದ್ಮೇಲೆ ಇಲ್ಲಿ UG ನಂಬರ್ನ ಎಂಟರ್ ಮಾಡಿ. ಇಲ್ಲಿ UG ನಂಬರ್ನ ಎಂಟರ್ ಮಾಡಿ. ಇಲ್ಲಿ ಪ್ರಮಾಣ ಪತ್ರ ನೋಂದಣಿ ಸಂಖ್ಯೆ ನಮೂದಿಸಿ ಅಂತ ಇದೆಯಲ್ವಾ, ಇದು ಡಿಗ್ರಿದೇ ನೀವು ಮಾಡ್ಬೇಕು. ಇಲ್ಲಿ UG number select ಮಾಡಿದ ನಂತರ, ಸೊ ನಂತರ ಈಗ UG number ಹಾಕಿದ್ಮೇಲೆ ನೀವು ಸೊ ಕೆಳಗಡೆ ಇಲ್ಲಿ ಅಭ್ಯರ್ಥಿ ಹೆಸರು ಅಂಕಪಟ್ಟಿಯಲ್ಲಿರುವಂತ ಅಂತ ಇದೆ ಅಲ್ವಾ? ಸೊ ಅದ್ರ ಕೆಳಗಡೆ ನೀವು ಇಲ್ಲಿ ಕ್ಲಿಕ್ ಮಾಡ್ಬೇಕು. ಸೊ ಕ್ಲಿಕ್ ಮಾಡಿದ್ರೆ ನೋಡ್ಕೊಳ್ಳಿ, ಇಲ್ಲಿ ನಿಮ್ಮ ಒಂದು UG number ಹಾಕಿದ್ಮೇಲೆ ನಿಮ್ಮ ಒಂದು ನೇಮ್ ತಗೊಳುತ್ತೆ, ನಿಮ್ಮ ಒಂದು ಕಾಲೇಜ್ ನೇಮ್ ತಗೊಳುತ್ತೆ. ನಂತರ ಇಲ್ಲಿ ಕೆಳಗಡೆ ಇಲ್ಲಿ ಫಲಿತಾಂಶದ ದಿನಾಂಕ ಅಂತ ಇದೆ ಅಲ್ವಾ? ಸೊ ನಿಮ್ಮ ಒಂದು ರಿಸಲ್ಟ್ ಯಾವಾಗ ಅನೌನ್ಸ್ ಮಾಡವ್ರಂತ ಅದನ್ನು ಇಲ್ಲಿ ಶೋ ಆಗುತ್ತೆ. ಸೊ ನಂತರ ಇಲ್ಲಿ ಸಿಂಪಲ್ ಆಗಿ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, next one select for domicile verification ಅಂದ್ರೆ ಗೃಹವಾಸಿ ಪರಿಶೀಲನೆಗಾಗಿ ಆಯ್ಕೆ ಮಾಡಿ ಅಂತ ಬರುತ್ತೆ. ಈ ಒಂದು ಆಪ್ಷನ್ಸ್ ನೀವು ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಇಲ್ಲಿ ಯಾವ್ದಾದ್ರು ಒಂದು ಆಯ್ಕೆ ಮಾಡಿ. ಇಲ್ಲಿ ಪ್ಲೀಸ್ ಸೆಲೆಕ್ಟ್ ಅಂತಿದೆ ಅಲ್ವಾ, ಗೃಹವಾಸಿ ಪರಿಶೀಲನೆಗಾಗಿ ಯಾವ್ದಾದ್ರು ಒಂದು ಆಯ್ಕೆ ಮಾಡಿ ಅಂತ. ಈ ಪ್ಲೀಸ್ ಸೆಲೆಕ್ಟ್ ಅಂತಿದೆ ಅಲ್ವಾ, ಈ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡಿ. ಸೊ ಇಲ್ಲಿ ರೇಷನ್ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೋಬೇಡಿ, ಅದು ತಗೊಳ್ತಿಲ್ಲ. ನಿಮ್ಮ ಒಂದು ಪದವಿನ ಕೊಡ್ಬೇಕಿಲ್ಲಿ, ಡಿಗ್ರಿ ಅಂತ ಹೇಳಿ ನೀವು ಸೆಲೆಕ್ಟ್ ಮಾಡಿ. ಸೊ ಡಿಗ್ರಿ ಮೇಲೆ ಕ್ಲಿಕ್ ಮಾಡಿದ ನಂತರ ಕೆಳಗಡೆ ನಿಮ್ಮ ಒಂದು PUCದು ಇಲ್ಲಿ ಪ್ಲೀಸ್ ಸೆಲೆಕ್ಟ್ ಅಂತಿದೆ ಅಲ್ವಾ, PUC ಸಮಾನ ಕೋರ್ಸ್ಗಾಗಿ ಗೃಹ ವಾಸಿ ಪರಿಶೀಲನೆ ಅಂತ ಬರುತ್ತೆ. ಪ್ಲೀಸ್ ಸೆಲೆಕ್ಟ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡು ಇಲ್ಲಿ PUC ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿ PUC year ನೀವು ಪಾಸಿಂಗ್ ಆಗಿರ್ತೀರಲ್ವಾ, ತೇರ್ಗಡೆ ಆದ ವರ್ಷ ನೀವು ಅಲ್ಲಿ ಸೆಲೆಕ್ಟ್ ಮಾಡ್ಬೇಕಾಗುತ್ತೆ. ಸೊ ನಾವೀಗ 2021 ನಲ್ಲಿ ಪಾಸ್ ಆಗಿದೀವಿ, ಅದನ್ನ ಸೆಲೆಕ್ಟ್ ಮಾಡ್ತಿದ್ದೀನಿ. ಸೊ ಈಗ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ, ಕೆಳಗಡೆ ನೋಂದಣಿ ಸಂಖ್ಯೆನ ನೀವು ಸೆಲೆಕ್ಟ್ ಮಾಡ್ಬೇಕಾಗುತ್ತೆ. PUC result check ಮಾಡಿರ್ತೀರಲ್ವಾ, ಹಾಲ್ ಟಿಕೆಟ್ ಮೇಲೆ ಇರುತ್ತಲ್ವಾ, ಆ ರಿಸಲ್ಟ್ ನಂಬರ್ನ ನೀವು ಇಲ್ಲಿ ಹಾಕ್ಬೇಕಾಗುತ್ತೆ. ಸೊ ರಿಸಲ್ಟ್ ನಂಬರ್ನ ಹಾಕಿದ್ಮೇಲೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಕೆಳಗಡೆ PUC ಪ್ರಕಾರ ಇಲ್ಲಿ ಪ್ರಕಾರ ವಿದ್ಯಾರ್ಥಿ ಅಂತಿದೆ ಅಲ್ವಾ, student name as per PUC ಅಂತೇಳಿ. ಸೊ ಕೆಳಗಡೆ ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡ್ರೆ ನಿಮ್ಮ ಒಂದು ಡೀಟೇಲ್ಸ್ ಇಲ್ಲಿ ಶೋ ಆಗುತ್ತೆ. ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಮಹಾದೇವಪ್ಪ ಅಂತೇಳಿ ಇಲ್ಲಿ ಸೆಲೆಕ್ಟ್ ಆಗ್ತೈತೆ ಅವರ ಒಂದು ನೇಮು. ಸೊ ನಂತರ ನೋಡ್ಕೊಳ್ಳಿ ಇಲ್ಲಿ ನಂತರ SSLC year ನೀವು ಯಾವಾಗ ಪಾಸ್ ಆಗಿದ್ದೀರಾ ಅಂದ್ರೆ ತೇರ್ಗಡೆ ಆಗಿದ್ದೀರಾ, ಪಾಸ್ ಆಗಿದ್ದೀರಾ ಅಂತೇಳಿ ಕೇಳ್ತೈತೆ.
ಇಲ್ಲಿ ಪ್ಲೀಸ್ ಸೆಲೆಕ್ಟ್ ಅಂತ ನೀವು ಕ್ಲಿಕ್ ಮಾಡ್ಕೋಬೇಕು. ಸೊ ಕ್ಲಿಕ್ ಮಾಡ್ಕೊಂಡ್ರೆ ನೀವು ಯಾವಾಗ 10th ಅಲ್ಲಿ ಪಾಸ್ ಆಗಿದ್ದೀರಾ, ಸೊ ಆ ಒಂದು ನಂಬರ್ ಅಲ್ಲಿ ಹಾಕ್ಬೇಕು, ತೇರ್ಗಡೆದ ವರ್ಷ. ನಂತರ ಇಲ್ಲಿ ನೋಂದಣಿ ರಿಜಿಸ್ಟರ್ ನಂಬರ್ ಇಲ್ಲಿ ನೀವು ಹಾಕ್ಬೇಕಾಗುತ್ತೆ. ಇಲ್ಲಿ ಕೆಳಗಡೆ ಶೋ ಆಗ್ತಿದೆಯಲ್ವಾ, ನಿಮ್ಮ ಒಂದು SSLC register number ಅಲ್ಲಿ ಎಂಟರ್ ಮಾಡಿ ಅಂತೇಳಿ ಕೆಳಗಡೆ ನಮೂದಿಸಿ ಅಂತ ಬಂದಿದೆಯಲ್ವಾ, ಈ ಒಂದು ಬಾಕ್ಸ್ ಅಲ್ಲಿ ನೀವು 10th result check ಮಾಡಿರ್ತೀರಲ್ವಾ register number, ಅದನ್ನ ಇಲ್ಲಿ ನೀವು ಎಂಟರ್ ಮಾಡ್ಬೇಕಾಗುತ್ತೆ. ಇಲ್ಲಿ SSLC register number ನಿಮ್ದು ಹಾಕಿದ್ಮೇಲೆ ಸೊ ಇಲ್ಲಿ ಕೆಳಗಡೆ ನೇಮ್ ತಗೊಳಲ್ಲ, ನಿಮ್ಮ ಒಂದು ನೇಮ್ನ ಇಲ್ಲಿ ನೀವು ಸರ್ಚ್ ಮಾಡ್ಬಿಟ್ಟು ಇಲ್ಲಿ ದಯವಿಟ್ಟು ನಿಮ್ಮ ಒಂದು ನೇಮ್ನ ಇಲ್ಲಿ ಹಾಕ್ಬೇಕಾಗುತ್ತೆ. ಅಲ್ಲಿ ಫಿಲ್ ಮಾಡಿದ್ರೆ ಅಲ್ಲಿ ಅದು ತಗೊಳಲ್ಲ. ಸೊ ನಿಮ್ಮ ಒಂದು ನೇಮ್ ಏನಿರುತ್ತೆ ಅದನ್ನ ನೀವು ಕರೆಕ್ಟ್ ಆಗಿ ಇಲ್ಲಿ ಫಿಲ್ ಮಾಡ್ಬೇಕಾಗುತ್ತೆ ಟೈಪ್ ಮಾಡ್ಬಿಟ್ಟು. ಸೊ ನೇಮ್ ಎಂಟರ್ ಮಾಡಿದ್ಮೇಲೆ ಅರ್ಜಿದಾರರ ಸಂಪರ್ಕ ವಿವರಗಳಂತಿದೆ ಅಲ್ವಾ. ಸೊ ಇಲ್ಲಿ ಅರ್ಜಿದಾರರ ಮೊಬೈಲ್ ಸಂಖ್ಯೆ, ನೀವು ಯಾರ್ದು ಅಪ್ಲಿಕೇಶನ್ ಹಾಕ್ತಿದ್ದೀರಾ ಅವ್ರದ್ದೊಂದು ಮೊಬೈಲ್ ಸಂಖ್ಯೆ, ಮತ್ತೆ ಕೆಳಗಡೆ ನೋಡ್ಕೊಳ್ಳಿ ಅರ್ಜಿದಾರರ ಇಮೇಲ್ನ ಹಾಕ್ಬೇಕಾಗುತ್ತೆ. ಸೊ ಎರಡಕ್ಕೂ ಒಂದು OTP ಬರುತ್ತೆ. ಸೊ ವೇಟ್ ಮಾಡಿ, ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಸೊ ಮೊಬೈಲ್ ನಂಬರ್ ಹಾಕಿದ್ಮೇಲೆ ಈ ರೀತಿ ಒಂದು ವ್ಯಾಲಿಡಿಟಿ OTP ಕೇಳುತ್ತೆ. ಸೊ ನಿಮ್ಮ ಒಂದು ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಸೊ ನೀವು ಅಲ್ಲಿ ಎಂಟರ್ ಮಾಡಬೇಕು. ಇಲ್ಲಿ OTP ನೀವು ಎಂಟರ್ ಮಾಡಿದ್ಮೇಲೆ ವ್ಯಾಲಿಡೇಟ್ ಅಂತ ಮಾಡಿ, ನಂತರ ಇಲ್ಲಿ ವೆರಿಫೈಡ್ ಅಂತ ಬರುತ್ತೆ. ನಂತರ ಓಕೆ ಮಾಡ್ಕೊಳ್ಳಿ. ನಂತರ ಇಲ್ಲಿ ಕೆಳಗಡೆ ನಿಮ್ಮ ಒಂದು ಇಮೇಲ್ ನ ಹಾಕ್ಬೇಕು. ಸೊ ಅದಕ್ಕೂ ಒಂದು OTP ಬರುತ್ತೆ. ಸೊ ಜಿಮೇಲ್ ನ ಎಂಟರ್ ಮಾಡಿದ್ಮೇಲೆ ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಸೊ ಕ್ಲಿಕ್ ಮಾಡಿದಾಗ ನಿಮ್ಮ ಒಂದು ಜಿಮೇಲ್ಗೂ ಒಂದು OTP ಬರುತ್ತೆ. ನೋಡ್ಕೊಳ್ಳಿ, ಈ ರೀತಿ ಒಂದು OTP ಬರುತ್ತೆ. ಇಲ್ಲಿ ನಿಮ್ಮ ಒಂದು ಜಿಮೇಲ್ಗೆ ಬಂದಿರತಕ್ಕಂತ OTPನ ಸೊ ನೀವು ಇಲ್ಲಿ ಎಂಟರ್ ಮಾಡಬೇಕು. OTPನ ಎಂಟರ್ ಮಾಡಿದ್ಮೇಲೆ ನಂತರ ಇಲ್ಲಿ ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಸೊ ವೆರಿಫೈಡ್ ಅಂತ ಬರುತ್ತೆ. ನಂತರ ನೀವು ಓಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡ್ಕೊಂಡ್ಮೇಲೆ ಕೆಳಗಡೆ ಬಂದ್ರೆ ಇಲ್ಲಿ ಅಡಿಷನಲ್ ಡೀಟೇಲ್ಸ್ ಅಂತ ಕೇಳುತ್ತೆ. ಇಲ್ಲಿ ಕೆಳಗಡೆ ಜಾತಿಯ ಗುಂಪನ್ನ ಆಯ್ಕೆ ಮಾಡಿ. ಸೊ ನಿಮ್ಮ ಒಂದು ಕ್ಯಾಸ್ಟ್ ಯಾವ್ದಿದೆ ಸೊ ಅದನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಸೊ SC ಇದ್ದವರು ಪರಿಶಿಷ್ಟ ಜಾತಿ ಸೆಲೆಕ್ಟ್ ಮಾಡ್ಕೊಳ್ಳಿ, ST ಇದ್ದವರು ಪರಿಶಿಷ್ಟ ಪಂಗಡ, ಸೊ OBC ಬೇರೆ ಯಾವ್ದಾದ್ರು ಕ್ಯಾಸ್ಟ್ ಇದ್ದವರು OBC ಮಾಡ್ಕೊಳ್ಳಿ. ಸೊ ಜನರಲ್ ಅಂತಂದ್ರೆ ಎಲ್ರದ್ದು ಬರುತ್ತೆ. ಸೊ ಈಗ ಜಾತಿನ ಸೆಲೆಕ್ಟ್ ಮಾಡ್ಕೊಂಡವ್ನಿ. ಕೆಳಗಡೆ ಏನಪ್ಪಾ ಅಂತಂದ್ರೆ do have A disability ಅಂದ್ರೆ ನೀವೇನಾದ್ರೂ ಅಂಗವಿಕಲರಿದ್ದೀರಾ ಅಂತ ಕೇಳ್ತೈತೆ. ಅಂಗವಿಕಲತೆ ಅಂದ್ರೆ ನಿಮ್ಗೆಲ್ಲ ಗೊತ್ತಿರುತ್ತೆ. ಸೊ ಇಲ್ಲ ಅಂತಂದ್ರೆ ನೋ ಅಂತ ಹಾಕಿ, ಇದ್ರೆ ಎಸ್ ಅಂತ ಹಾಕಿ. ಸೊ ಹಾಕಿದ್ಮೇಲೆ ಇಲ್ಲಿ ಕೆಳಗಡೆ ಏನಾಗ್ತೈತೆ ಅಂತಂದ್ರೆ ಇಲ್ಲಿ ಕ್ಯಾಪ್ಚಾ ಶೋ ಆಗ್ತಿದೆ ಅಲ್ವಾ, ಈ ಕ್ಯಾಪ್ಚಾನ ನೀವು ಕರೆಕ್ಟ್ ಆಗಿ ಹಾಕ್ಬೇಕು. ಸೊ ಹಾಕಿದ್ಮೇಲೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಸಿಂಪಲ್ ಆಗಿ ಇಲ್ಲಿ ಸಬ್ಮಿಟ್ ಅಂತ ಒಂದು ಆಪ್ಷನ್ ಶೋ ಆಗ್ತೈತೆ ಅಲ್ವಾ. ಸೊ ಈ ಒಂದು ಸಬ್ಮಿಟ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಅಲ್ಲಿ ಪ್ರೊಸೆಸಿಂಗ್ ಅಂತ ಬರುತ್ತೆ. ಪ್ರೊಸೆಸಿಂಗ್ ಅಂತ ಬಂದ್ಮೇಲೆ ನೋಡ್ಕೊಳ್ಳಿ, ಎಲ್ಲ ನಿಮ್ ಡೀಟೇಲ್ಸ್ ಏನೇನಿದೆ ಏನೇನಿಲ್ಲ ಎಲ್ಲ ಶೋ ಆಗುತ್ತೆ. ಸೊ ತಪ್ಪಿದ್ರೆ ಎಡಿಟ್ ಮಾಡ್ಕೊಳ್ಳಿ. ಸೊ ಕರೆಕ್ಟ್ ಆಗಿದ್ರೆ ಇಲ್ಲಿ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ನಿಮ್ಮ ಒಂದು SSLC marks card ಇಲ್ಲಿ ಅಟ್ಯಾಚ್ ಮಾಡ್ಬೇಕಾಗುತ್ತೆ. ಇಲ್ಲಿ ಅಟ್ಯಾಚ್ ಅನೆಕ್ಷರ್ ಅಂತ ಇದೆ ಅಲ್ವಾ, ಸೊ ಈ ಒಂದು ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಒಂದು SSLC marks card ಇಲ್ಲಿ ಈ ಸೆಲೆಕ್ಟ್ ಇದೆ ಅಲ್ವಾ, ಸೆಲೆಕ್ಟ್ ಸರ್ಟಿಫಿಕೇಟ್ ಮೇಲೆ ಮಾಡಿ ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿ ನೀವು ಅಲ್ಲಿ ನೀವು ಆಯ್ಕೆ ಮಾಡ್ಕೊಳ್ಳಿ. ಅಂದ್ರೆ ಅಲ್ಲಿ ಅಪ್ಲೋಡ್ ಮಾಡ್ಬೇಕು. ನೀವು ಅಪ್ಲೋಡ್ ಮಾಡಿ ಸೇವ್ ಅಂಡ್ ಅನೆಕ್ಸರ್ ಅಂತ ಕೊಡ್ಬೇಕು. ಸೊ ಅಪ್ಲೋಡ್ ಮಾಡ್ಬೇಕಾದ್ರೆ 1 MB ನಲ್ಲೇ ಇರ್ಬೇಕು, ಇದನ್ನ ದಯವಿಟ್ಟು ತಿಳ್ಕೊಳ್ಳಿ. ಇದು ನಿಮ್ಗೆ ಹೇಗ್ ಮಾಡ್ಬೇಕಪ್ಪ ಅಂತಂದ್ರೆ ಈ ವಿಡಿಯೋ ಎಂಡಿಂಗ್ ಅಲ್ಲಿ ತಿಳಿಸ್ಕೊಡ್ತೀನಿ ನಿಮ್ಗೆ. ಮಾರ್ಕ್ಸ್ ಕಾರ್ಡ್ ನ ಇಲ್ಲಿ ಅಪ್ಲೋಡ್ ಮಾಡಿದ್ಮೇಲೆ ಸೇವ್ ಅಂಡ್ ಅನೆಕ್ಸರ್ ಅಂತ ಇದೆ ಅಲ್ವಾ, ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡಿದ್ರೆ ಅದೇ ಸಬ್ಮಿಟ್ ಆಗುತ್ತೆ. ಸೊ ಆದ್ಮೇಲೆ ನಿಮ್ಗೆ ಒಂದು ಕೆಳಗಡೆ ಮತ್ತೆ ಇಲ್ಲ ನೋಡ್ಕೊಳ್ಳಿ, ಇಲ್ಲಿ ಸಬ್ಮಿಟ್ ಅಂತ ಒಂದು ಆಪ್ಷನ್ ಶೋ ಆಗ್ತಿದೆ ಅಲ್ವಾ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ಒಂದು ನಿಮ್ಗೆ ಒಂದು ಡಾಕ್ಯುಮೆಂಟ್ ಇಲ್ಲಿ ರೆಡಿ ಆಗುತ್ತೆ. ಅಪ್ಲಿಕೇಶನ್ ಹಾಕಿರೋದು ಒಂದು ಇಲ್ಲಿ ಡೌನ್ಲೋಡ್ ಆಗ್ಬಿಡುತ್ತೆ. ಸೊ ಇಲ್ಲಿ ಹೇಗ್ ಅಂದ್ರೆ ಯಾವ ರೀತಿ ನೀವು ಇದನ್ನ ಪ್ರಿಂಟ್ ಔಟ್ ತಗೋಬೇಕಪ್ಪ ಅಂತಂದ್ರೆ ಇಲ್ಲಿ ಎಕ್ಸ್ಪೋರ್ಟ್ ಟು PDF ಅಂತ ಇದೆ ಅಲ್ವಾ, ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡು ಸೊ ಎಕ್ಸ್ಪೋರ್ಟ್ ಟು PDF ತಗೊಂಡ್ರೆ ಸೊ ನೋಡ್ಕೊಳ್ಳಿ ನಿಮ್ಮ ಒಂದು ಅಪ್ಲಿಕೇಶನ್ ಹಾಕಿರೋದು ರೆಡಿ ಆಯ್ತು. ಸೊ ಏನಾದ್ರೂ ಡೌಟ್ಸ್ ಇದ್ರೆ ನಂಗೆ ಕಾಮೆಂಟ್ಸ್ ಮಾಡಿ, ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ಎಲ್ರಿಗೂ ಏನ್ ಪ್ರಾಬ್ಲಮ್ ಆಗ್ತೈತಪ್ಪ ಅಂತಂದ್ರೆ ನಿಮ್ಮ ಒಂದು ಡಿಗ್ರಿ ಸೆಲೆಕ್ಟ್ ಕೋರ್ಸ್ ನ ಮಾಡಿರ್ತೀರಾ, UG ಇದು ಮತ್ತೆ 24, ಆಮೇಲೆ ರಾಯಚೂರ್ ಈಗ ಸಾರಿ ಎಂತ ಅಂತಂದ್ರೆ ಈಗ ಯೂನಿವರ್ಸಿಟಿನ ನೀವು ಆಡ್ ಮಾಡಿರ್ತೀರಾ, ನಿಮ್ಮ ಒಂದು ಡಿಗ್ರಿದು ಇಲ್ಲಿ UG ನಂಬರ್ನು ಎಂಟರ್ ಮಾಡಿರ್ತೀರಾ. ಸೊ ಇಲ್ಲಿ ನೆಕ್ಸ್ಟ್ ನಿಮ್ ಈಗ ಮಂಡಳಿಯನ್ನು ಸಂಪರ್ಕಿಸಿ ಅಂತ ಒಂದು ಮೆಸೇಜ್ ಬರ್ತಾ ಐತೆ ಅಂತ ನೀವು ಸೊ ಎಲ್ರು ಕೇಳ್ತಿದ್ದೀರಾ. ಅದು ಮಂಡಳಿ ಕಡೆಗಿಂದ ಏನು ಪ್ರಾಬ್ಲಮ್ ಇಲ್ಲ. ಸೊ ನಮಗೂ ಹಂಗೆ ಬಂದಿತ್ತು. 2-3 ಸತಿ ನೀವು ಟ್ರೈ ಮಾಡಿ, ಅದು ಬಂದೇ ಬರುತ್ತೆ. ನಿಮ್ಮ ಒಂದು UG number ಹಾಕಿದ್ಮೇಲೆ ಸೊ ನಿಮ್ಮ ಒಂದು ಕೆಳಗಡೆ ಡೀಟೇಲ್ಸ್ ಬಂದೇ ಬರುತ್ತೆ. ಒಂದು 4-5 ಸತಿ ನೀವು ಅಲ್ಲಿ ಟ್ರೈ ಮಾಡ್ಬೇಕಾಗುತ್ತೆ.